ಸೊ ಹಾಗೆ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವಿದ್ದೀವಿ ಹೈಸ್ಕೂಲ್ ಫೀಲ್ಡಲ್ಲಿ. ಸೊ ಇಲ್ಲಿ ಹಿಂದೂ ಮಹಾ ಗಣಪತಿ ಅವರು ಇವತ್ತು ಸೊ ಪೂಜೆ ಕಂಬನ ಇಡ್ತಿದ್ದಾರೆ. ಸೊ ಇದು 7ನೇ ವರ್ಷ ಅವ್ರು ಬಂದ್ಬಿಟ್ಟು ಹಿಂದೂ ಮಹಾಗಣಪತಿ ಅವ್ರದ್ದು. ಸೊ ಇವಾಗ ಪೂಜೆ ಕಂಬ ಇಡೋ ಕಾರ್ಯಕ್ರಮ ಇದೆ. ಸೊ ಅದಕ್ಕೆ ಬಂದಿದ್ದೀವಿ ನಾನು ಮತ್ತು ನಮ್ಮ ಫ್ರೆಂಡ್ ಯೋಗಿ ಅವರು ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲಿ ನೋಡ್ಬೋದು, ರೆಡಿ ಮಾಡ್ತಾ ಇದ್ದಾರೆಲ್ಲ. ಈಗಾಗಲೇ ಟೈಮ್ ಬಂದುಬಿಟ್ಟು 11:30 ಆಗಿದೆ. 10:30 ಅಂತ ಹೇಳಿದರು, 11:30 ಆಗಿದೆ. ಸೊ ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ಸೊ ಗೈಸ್, ಇವಾಗ ಅಲ್ಲಿ ನೋಡ್ಬೋದು ಪೂಜೆ ಎಲ್ಲ ಮಾಡ್ತಿದ್ದಾರೆ. ಸೊ ಇಲ್ಲಾಗಲೇ ಗುಂಡಿ ತೆಗ್ದು ರೆಡಿ ಮಾಡಿದ್ದಾರೆ. ಅಲ್ಲಿ ಪೂಜೆ ಆದ ತಕ್ಷಣ ಬಂದು ಸೊ ಈಗ ಇಲ್ಲೆಲ್ಲ ಬಾವುಟ ರೆಡಿ ಮಾಡಿದ್ದಾರೆ. ಅದು ರೆಡಿ ಆಗಿದ್ದು ಬಂದು ಇಲ್ಲಿ ಹಾಕ್ತಾರೆ, ಇಲ್ಲಿ ಪೂಜೆ ಮಾಡಿ. ಸೊ ಇನ್ನು ಪೂಜೆ ನಡೀತಾ ಇದೆ ಅಲ್ಲಿ. ಸೊ ಅದಾದ ತಕ್ಷಣ ಬರ್ತಾರೆ ಅಲ್ಲಿಗೆ.
A few moments later.
ಸ್ವಲ್ಪ ಎಂತ ಹೇಳ್ರಿ ಮೊಬೈಲ್.
ಋಷಿಬಂಧವೇ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಏಕದೈವ
3-3 ಗಂಟೆ ಗಟ್ಟಲೆ ಕಾಯ್ಕೊಂಡು ನಿಂತಿರೋದು ನಾವು.
ಸ್ವಲ್ಪ ಎಲ್ಲರೂ
ಸ್ವಲ್ಪ ಅಗ್ಲ ಮಾಡ್ತೀವಿ, ಇನ್ನೂ ಸ್ವಲ್ಪ ಅಗ್ಲ ಆದ್ರೆ ಅಷ್ಟು ಬರ್ತಾರೆ, ಯಾರು ಬರ್ತಾರೆ? ಸ್ವಲ್ಪ ಅಗ್ಲ ಮಾಡ್ತೀವಿ.
ಕಂಬ ಕಂಬ
ಶಿವ ಹುಷಾರಪ್ಪ. ನಡಿ ನಡಿ ಹೋಗಿ.
ಬರ್ರಿ, ಹಿಂದ್ಗಡೆ ಬರ್ರಿ. ಸರ್ಕಲ್ ಹಿಂದಕ್ಕೆ ಸ್ವಲ್ಪ ಹಂಗೆ. ಸರ್ಕಲ್.
ಏ ಸೈಡ್ ಬರೋ, ಸೈಡ್ ಬರೋ.
ಭವಸ್ವಮಾನ್ ಭವದ್ಭವಾಯ
ಅಣ್ಣ
स्नानं समर्पयामि। योपां पुष्पं वेद पुष्पवान् पुष्पवान् भवति। चन्द्रमा वापां पुष्पं पुष्पवान् प्रजावान् पशुमान् भवति।
ನಿಧಾನ ಕಾಲ್ ಕೊಟ್ಟು ಹಿಂದ್ಲಿಂದ ಹಿಂದ್ಲಿಂದ ಐತೆ. ಬರ್ಲೆ ಮ್ಯಾಗತ್ತೆ.
ಎಲ್ಲಕಲೇ ಅವನು.
ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ. ಹೆಣ್ಮಕ್ಳು ಹಿಂದಕ್ಕೆ ಹೋಗ್ರಿ. ಎಲ್ಲ ಆಗ್ಲಾಗ್ರಿ, ಎಲ್ಲ ಆಗ್ಲಾಗ್ರಿ,
ಹಾಗೆ ಬರ್ತೀವಿ ಸರ್, ಬಗಲಾಗ ಎಲ್ಲ ಕಡೆ.
ಎಲ್ಲರೂ ಆಗ್ಲಾಗ್ರಿ.
ಎಲ್ಲರೂ ಬರ್ತಾರೆ, ಆಗ್ಲಾಗ್ರಿ ಎಲ್ಲರೂ.
ಅದರ ಪೂಜೆ ಸಮಾರಂಭ ಇವತ್ತು ಮಾಡಬೇಕಂತ ನಾವೆಲ್ಲ ಬಂದಿದ್ದೀವಿ. ಪೂಜೆಯನ್ನು ಮಾಡಿದ್ವಿ, ಮುಗಿಸಿದ್ವಿ.
ವಿಶೇಷವಾಗಿ
ಅಲ್ಲ, ಹೋಳಿಗೆ ಹೂರ್ಣ ಏನು ಹೇಳಿದಾನೆ? ಹೋಳಿಗೆ ಹೂರ್ಣ ಮಾಡಕ್ಕೆ ಬರ್ತದೆ ಇಲ್ಲ ಅವ್ರಿಗೆ ಅಂತ ಕೇಳಿದೆ.
ಅದಕ್ಕೋಸ್ಕರ ನಮ್ಮ ದಾವಣಗೆರೆ ಕ್ಷೇತ್ರ ನಮಗೆ ಒಳ್ಳೆ ಮಳೆ ಬೆಳೆ ಆಗಿದೆ, ಮಳೆ ಚೆನ್ನಾಗಿದೆ, ನಮ್ಮ ಡ್ಯಾಮ್ಗಳು ಭರ್ತಿ ಆಗ್ತವೆ. ಆದ್ದರಿಂದ ಭಾರಿ ಒಳ್ಳೆ ಸುಗ್ಗಿಯ ವಾತಾವರಣ ಇದೆ ಎಲ್ಲ ಕಡೆಗಳಲ್ಲೂ. ಅದೇ ರೀತಿ ಬರುವಂತಹ ಗಣಪತಿ ಹಬ್ಬದಲ್ಲೂ ಕೂಡ ಮುಂದಿನ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಒಳ್ಳೇದಾಗಲಿ ಅನ್ನುವ
ಇನ್ನು 15-20 ದಿವಸ ಕೆಲಸಗಳು ಬರ್ತಾವೆ. ಈಗ ಸರ್ ಮಳೆ ಚೆನ್ನಾಗೈತಿ, ಬೆಳೆ ರೈತರು ಖುಷಿಯಾಗಿದ್ದಾರೆ, ಡ್ಯಾಮ್ಗಳೆಲ್ಲ ತುಂಬಿದಾವು. ಇನ್ನು 15-20 ದಿವಸಕ್ಕೆ ಹೆಸರು ಕಾಳು ಬರ್ತೈತಿ. ನಿಮ್ಮ 2 ತಿಂಗಳ ಮೇಲೆ ತೊಗರಿ, ಭತ್ತ ಎಲ್ಲ ಸಮೃದ್ಧಿಯಾಗಿ ಬೆಳೀತಾರೆ ಈ ಸತಿ ರೈತರು. ಎಲ್ಲರೂ ಖುಷಿಯಾಗಿದ್ದಾರೆ. ದೇವರು ಒಳ್ಳೆ ಅನುಕೂಲ ಮಾಡಿಕೊಳ್ಳಿ ರೈತರಿಗೆ ಅಂತ ನಾವು ಬೇಡ್ತೀವಿ.
ಏ ಬರ್ರಿ.
ಸೊ ಗೈಸ್, ನೋಡಿದ್ರಲ್ಲ, ಇದಿಷ್ಟಾಗಿತ್ತು ಧ್ವಜಸ್ತಂಭನ ಪೂಜೆ ಮಾಡಿ. ಸೊ ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಆಗಲೇ ಎಲ್ಲ ಪೂಜೆ ಎಲ್ಲ ಆಯ್ತು, ಎಲ್ಲ ತೆಗಿತಿದ್ದಾರೆ. ಹಂಗೆ ಅಲ್ಲಿ ನಮಗೆ ಪ್ರಸಾದ ಕೂಡ ಇತ್ತು, ಪ್ರಸಾದ ಕೂಡ ಕೊಟ್ಟರು. ಹಾಂ, ಹೋಗಿ ನಿಂತ್ಕೊಳ್ಳಪ್ಪ ನೀನೊಬ್ಬ. <laughs> ಸೊ ಸೆಪ್ಟೆಂಬರ್ 7ನೇ ತಾರೀಕು ಗಣಪತಿ ಹಬ್ಬ ಇರೋದು. ಸೊ ಇವತ್ತು ಬಂದ್ಬಿಟ್ಟು ಡೇಟು 28 ಜುಲೈ, ಜುಲೈ 28 ಇವತ್ತು. ಸೊ ಇವತ್ತು ಧ್ವಜಸ್ತಂಭನ ನೆಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸೆಪ್ಟೆಂಬರ್ 7ನೇ ತಾರೀಕು ಇಲ್ಲಿದೆ. ಏನು ಕಾಣ್ತಿದೆಯಲ್ಲ ನಿಮಗೆ ಹಿಂದ್ಗಡೆ ಫುಲ್ ಹೈಸ್ಕೂಲ್ ಫೀಲ್ಡಲ್ಲಿ. ಸೊ ಇದಿಷ್ಟು ಫುಲ್ ಏನಪ್ಪ ಅಂದರೆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಏನು ಮಾಡ್ತಾರೆ ಅಂತ. ಸೊ ಇದೆಲ್ಲ ಫುಲ್ ಕವರ್ ಆಗುತ್ತೆ. ಇಲ್ಲಿ ಏನಿದೆ ಅಲ್ಲ, ಇದು ಹಿಂದ್ಗಡೆ ಎಲ್ಲ ಕಾಣ್ತಿದೆಯಲ್ಲ, ಫುಲ್ ಎಲ್ಲ ಕವರ್ ಆಗುತ್ತೆ. ಸೊ ಇದು ಇವಾಗ ಇವರು ಇಲ್ಲಿ ಕನ್ನಡ ಹಬ್ಬ ಮಾಡ್ತಿದ್ದಾರೆ ನ್ಯೂಸ್ 18 ಅವರು. ಸೊ ಅದೆಲ್ಲ ಹೋಗಿ ಇಲ್ಲೆಲ್ಲ ಫುಲ್ ಕವರ್ ಆಗುತ್ತೆ. ಸೊ ಗಣಪತಿ ಕುಂದ್ರಿಸೋದು ಆ ಜಾಗದಲ್ಲಿ. ಸೊ ನೋಡೋಣ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.